ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಸಾರಿಗೆ BMTC ನೌಕರರ ಕಷ್ಟ ಕೇಳುವಂಥ ಯಾವ ಒಂದು ಮುಖಂಡರುಗಳು, ಯಾವ ಒಂದು ಅಧ್ಯಕ್ಷರುಗಳು, ಯಾವ ಒಂದು ಉಪಾಧ್ಯಕ್ಷರುಗಳು, ಖಜಾಂಚಿಗಳು, ಇಡೀ ರಾಜ್ಯ ಸರ್ಕಾರ ಯಾರೂ ಇಲ್ಲ. ಇವತ್ತು ಎಲ್ಲರೂ ಅನಾಥರಾದಂಥ ಇದೆ. ನಮ್ಮನ್ನ ದಿನದಿಂದ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕರ್ಕೊಂಡು ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಒಂದು ಆಗು ಹೋಗುಗಳು, ನಮ್ಮ ಬರ್ತಡೆಗಳು, ನಮ್ಮ ಒಂದು ಕಷ್ಟ ಸುಖಗಳಲ್ಲಿ ಇವತ್ತು ಬಸ್ ಕಂಡಕ್ಟ್ರು ಮತ್ತು ಡ್ರೈವರ್ಗಳು ಆಗ್ತಾರೆ. ಅವರಿಗೆ ಇವತ್ತು ಸರಿಯಾದಂಥ, ಇವತ್ತು ನಾವು ಪ್ರವಾಸಕ್ಕೆ ಹೋದರೂ ಸಹ ಅವರ ನೆರವು ಬೇಕೇ ಬೇಕಾಗಿದೆ. ಅಂಥವರ ಪರಿಸ್ಥಿತಿ ಇವತ್ತು, ಅಂಥವರ ಕುಟುಂಬ ಇವತ್ತು ಬೀದಿ ಪಾಲಾಗ್ತಿದೆ. ಸರಿಯಾದ 36 ತಿಂಗಳಿಗೆ ಅರಿಯರ್ಸ್ಗಳನ್ನ ಕೊಟ್ಟಿಲ್ಲ. ಎಲ್ಲಿ ಹೋಗಬೇಕು ಇವರು? ಸರಿಯಾದಂಥ ಸಂಬಳ ಇಲ್ಲ. KSRTC ಮತ್ತು BMTCನ ನೌಕರರಿಗೆ ಅವ್ರ ಕಷ್ಟ ಕೇಳುವ ಪುಣ್ಯಾತ್ಮ ಯಾರೂ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಹಿಂಗೆ ಆದರೆ ಮುಂದಿನ ದಿನದಲ್ಲಿ ಅವ್ರನ್ನ ಯಾವ ರೀತಿ ಇವತ್ತು ಹೊಟ್ಟೆಗೆ ಅನ್ನ ಸಿಕ್ಕಿಲ್ಲ ಅಂದ್ರೆ ಜುಟ್ಟಿಗೆ ಮಲ್ಲಿಗೆ ಅಂತೆ, ಹಂಗೆ ಅಂಥ ಗಾದೆ ಇದೆ. ಅಂಥ ಗಾದೆ ಪ್ರಕಾರ ಇವತ್ತು ಏನು ನಮ್ಮ ಸರ್ಕಾರಗಳು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ 500 ಕೋಟಿ ಟಿಕೆಟ್ನ ಅರ್ದಿ ಮಹಿಳೆಗೆ ಸನ್ಮಾನ ಮಾಡಿದರು. ಎಲ್ಲೋ ಒಂದು ಕಡೆ ಇದೆಲ್ಲ ಬೂಟಾಟಿಕೆ ಮತ್ತು ಒಂದು ಏನೋ ಒಂದು ಪ್ರಚಾರದ ಗಿಮಿಕ್ಗಳು. ಎಲ್ಲೋ ಒಂದು ಕಡೆ ಈ ಕಂಡಕ್ಟರ್ಗಳು ದಿನಕ್ಕೆ ಎಷ್ಟು ಟಿಕೆಟ್ಗಳನ್ನ ಹರಿತಾರೆ ಇವತ್ತು. ಏನು ಶಕ್ತಿ ಯೋಜನೆ ಆಗಲಿ, ಗಂಡಸರಿಗೆ ಆಗಲಿ, ಎಷ್ಟೆಷ್ಟು ಟಿಕೆಟ್ಗಳನ್ನ ಹರಿತಾರೋ ಅವ್ರಿಗೆ ಗೊತ್ತಿಲ್ಲ. ಇಂಥ ಒಂದು ಸಂದರ್ಭಗಳಲ್ಲಿ ಇವತ್ತು ಸರ್ಕಾರ ಏನು ಪ್ರಚಾರ ತೆಗೆದುಕೊಳ್ಬೇಕಾ? ಅವ್ರಿಗೆ ಬರಬೇಕಾಗಿರುವಂಥ, ಇವತ್ತು ನೌಕರರಿಗೆ ಬರಬೇಕಾಗಿರುವಂಥ BMTC ಮತ್ತು KSRTC ನೌಕರರಿಗೆ ಬರಬೇಕಾಗಿರುವಂಥ ಭತ್ಯೆಗಳ್ನ ಅವ್ರಿಗೆ ಸರಿಯಾದಂಥ ಕೊಟ್ಟರೆ ಪಾಪ ಅವ್ರು ಎಲ್ಲಿ ಹೋಗ್ತಾರೆ? ಅಕ್ಟೋಬರ್ಗೆ ಏನು ಮುಷ್ಕರ ಮಾಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಏನು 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 ಇವತ್ತು ಕಾನೂನು ರೀತಿ ಹೋರಾಟಗಳು ಎಷ್ಟೋ ಜನ ಇವತ್ತು ಕೆಲಸಗಳಿಲ್ಲದೆ ಹಿಂದೆ ಸರಿದಿದ್ದಾರೆ. ಇವತ್ತು ಕಾನೂನು ಹಿಂದಿನ ದಿನಗಳಲ್ಲಿ ಕಾನೂನು ಹೋರಾಟಕ್ಕೆ ಹೋಗಿ ಇವತ್ತು ಹಾಗೆ ನಾನು ಅವ್ರಿಗೆ ಹೇಳ್ತೀನಿ, ನೀವು ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ನೀವು ಕಂಡಕ್ಟ್ರು ಟಿಕೆಟ್ ಹರಿಯುವಂಥ ಸಂದರ್ಭ ಕಪ್ಪು ಬಟ್ಟೆಯನ್ನು ಧರಿಸ್ಕೊಳ್ಳಿ. ಕಪ್ಪು ಬಟ್ಟೆ ಬಾವುಟನ ಕಟ್ಕೊಂಡು ತೋಳಕ್ಕೆ ಏನು ಒಂದು ಬಂಧನ ನೀವು ಪ್ರತಿನಿತ್ಯನೂ ಮಾಡಿ ಎಚ್ಚೆತ್ಕೊಳ್ಳಿ. ಎಲ್ಲ ಒಂದು ಕಡೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಮತ್ತು ಇಡೀ ಮಾಧ್ಯಮದವ್ರಿಗೂ ಗೊತ್ತಾಗಬೇಕು, ಮತ್ತು ರಾಜ್ಯ ಸರ್ಕಾರಕ್ಕೂ ತಲುಪಬೇಕು. ನೀವು ಬಂದು ಮತ್ತು ಹಾಗೆ ಉತ್ತಮವಾದಂಥ ಲಾಯರ್ಗಳನ್ನ ಇಟ್ಕೊಳ್ಳಿ. ಲಾಯರ್ನ ಇಟ್ಕೊಂಡು ನಿಮ್ಮ ಪರ ಯಾರಿರ್ತಾರೆ ಇವತ್ತು ಹಿಂದಿನ ದಿನಗಳಲ್ಲಿ ಹೆಂಗಿದ್ರು ಗೊತ್ತಿಲ್ಲ. ಈ ಮುಂದಿನ ದಿನಗಳಲ್ಲಿ ನಿಮ್ಮ ಪರ ಇರುವಂಥ ನಿಮ್ಮ ಒಂದು 36 ಏನು ತಿಂಗಳಿನ ಅರಿಯರ್ಸ್ ಬರಬೇಕು, ಅದಕ್ಕೆ ಬಡ್ಡಿ ಸಹಿತ ಇವತ್ತು ಸರ್ಕಾರದಿಂದ ತೆಗೆದುಕೊಳ್ಬೇಕು. ನಿಮ್ಮ ಸಂಬಳಗಳಲ್ಲಿ ಹಿಡಿದಿದ್ದಾರೆ, ಮತ್ತು ನಿಮ್ಮ ಒಂದು PF, ESI ಏನೂ ಇಲ್ಲದವರು ಎಲ್ಲವನ್ನು ತೆಗೆದುಕೊಳ್ಬೇಕು. ಅದಕ್ಕೆ ಉತ್ತಮವಾದಂಥ ವಕೀಲರು ವಾದ ಮಾಡುವಂಥ ಲಾಯರ್ಗಳನ್ನ ಇಟ್ಕೊಂಡು ನೀವು ವಾದವನ್ನು ಮಾಡಿ ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು. ಮತ್ತು ಹಾಗೆಯೇ ಎಲ್ಲೋ ಒಂದು ಕಡೆ ಇದು ನೋವಾಗುತ್ತೆ. ಸರಿಯಾದಂಥ ಟೈಮ್ಗೆ ಊಟ ಇರಲ್ಲ ನೌಕರರಿಗೆ, BMTC KSRTC ನೌಕರರಿಗೆ ಸರಿಯಾಗಿ ಮಲ್ಕೊಳ್ಳೋಕ್ಕೆ ಏನು ಆ ಸೊಳ್ಳೆಗಳ ಕಾಟ, ಯಾವ ಟೈಮ್ಗೆ ಬಸ್ಸು ಎಲ್ಲಿ ನಿಲ್ಲಿಸುತ್ತೋ, ಪಂಚರ್ ಆಗುತ್ತೋ, ಯಾವ ಟೈಮಲ್ಲಿ ಬಸ್ ಕೆಟ್ಟೋಗುತ್ತೋ, ಯಾವ ಟೈಮಲ್ಲಿ ಡ್ಯೂಟಿ ಜಾಯ್ನ್ ಆಗಬೇಕು, ಟೈಮೇ ಇರಲ್ಲ. ಪಾಪ ಹಗಲು ರಾತ್ರಿ ಕಷ್ಟಪಡ್ತಾರೆ. ಅಂಥ ನೌಕರರಿಗೆ ಇವತ್ತು ಸರ್ಕಾರ ಈ ರೀತಿ ನಡ್ಸ್ಕೋತಿದೆ ಅಂದರೆ ಏನು ಅರ್ಥ? ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರು ಗಮನ ಕೊಡಬೇಕು. ನಮ್ಮ BMTC KSRTC ನೌಕರರಿಗೆ ಅವರ ಏನು ಸಂಬಳ ಏನೇ ಸರಿಯಾಗಿ ಕೊಡಿ. ಮತ್ತು ಯುವಕರುಗಳು ಎಷ್ಟೋ ಜನಕ್ಕೆ ಯುವಕ ಯುವತಿಯರಿದ್ದಾರೆ, ಅವ್ರನ್ನಗಳ ತೆಗೆದುಕೊಳ್ಳಿ ಸರ್ ಕೆಲಸಕ್ಕೆ. ಮತ್ತು ಹಾಗೆಯೇ ಅವರ ಒಂದು PF ಏನು ಅರಿಯರ್ಸ್ಗಳನ್ನ ದಯಮಾಡಿ ಕ್ಲಿಯರ್ ಮಾಡಿ, ಅವರ ಕುಟುಂಬನ ರಕ್ಷಣೆ ಮಾಡಿ. ಇವತ್ತು ಅವರು ಏನು ನಾವೇನು ಇದು ಮಾಡ್ತೀವಿ, ಏನು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಆವಾಗ ಇವಾಗ ಅವರು ಕರೀತಿದ್ರೆ ಕೆಲಸ ಎಷ್ಟು ಸರ್ಕಾರಕ್ಕೆ ಎಷ್ಟು ಲಾಸು, ಎಷ್ಟು ವೆಚ್ಚ, ಆ ವೆಚ್ಚ ಭರಿಸೋದು ನಾವೇನೆ, ಸಾರ್ವಜನಿಕರೇ. ಸಾರ್ವಜನಿಕರ ಮೇಲೇ ಆ ಒಂದು ಹಣವನ್ನು ಹಾಕ್ತಾರೆ, ತೆರಿಗೆ ಹಾಕ್ತಾರೆ. ಇವತ್ತು ಸರ್ಕಾರಗಳು ಎಲ್ಲೋ ಒಂದು ಕಡೆ ನಾವು ಕಟ್ಟುವಂಥ ತೆರಿಗೆಗಳಲ್ಲಿ ಇವತ್ತು ಸರ್ಕಾರಗಳು ನಮ್ಮ ಮೇಲೆ ಹೊರೆ ಹಾಕಿ ಟಿಕೆಟ್ ದರಗಳನ್ನ ಜಾಸ್ತಿ ಮಾಡ್ತಾರೆ. ಈ ಥರ ಸ್ಟ್ರೈಕ್ಗಳು ಮಾಡ್ಕೊಂಡು ಕೂತ್ಕೊಂಡ್ರೆ ಇವತ್ತು ಬಸ್ಗಳು ಕಂಡಕ್ಟರ್ಗಳಂತೂ ಡ್ರೈವರ್ಗಳು ಸರಿಯಾಗಿ ನಡೆಸ್ಕೋದು ಹೋದರೆ ಆ ತೆರಿಗೆ ಹಣ ನಮ್ಮ ಮೇಲೆ ಇರುತ್ತೆ, ರಾಜ್ಯದ 7.5 ಕೋಟಿ ಜನತೆ ಮೇಲೆ. ದಯಮಾಡಿ ಪ್ರತಿಯೊಬ್ಬರು ನಾಗರಿಕರು ಎಚ್ಚೆತ್ಕೋಬೇಕು. ಸಾಮಾಜಿಕ ಜಾಲತಾಣದಲ್ಲಾಗಲಿ, ತಮ್ಮ ಒಂದು ದಿನನಿತ್ಯದ ಒಂದು ಚಟುವಟಿಕೆಗಳಲ್ಲಿ ಸರ್ಕಾರದ ಗಮನ ಸೆಳೆಯುವಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಒಂದು ವೈಯಕ್ತಿಕ ಅಭಿಲಾಷೆಯನ್ನು ಮಾಧ್ಯಮದವ್ರ ಮುಂದೆನೂ ಆಗಲಿ, ಮತ್ತು ಹಾಗೆ ಸರ್ಕಾರಗಳ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ಸಾರಿಗೆ ಸಚಿವರ ಮುಖಾಂತರ ಆಗಲಿ ಅರ್ಜಿಗಳನ್ನ ಕೊಡೋದಾಗಲಿ, ನಮ್ಮ ನೌಕರರಿಗೆ ಉತ್ತಮವಾದಂಥ ವ್ಯವಸ್ಥೆನ ಕಲ್ಪಿಸ್ಕೊಡಿ ಅಂತ ದಯಮಾಡಿ ಎಲ್ಲರೂ ಕೇಳ್ಕೊಳ್ಳೋಣ. ಈ ವಿಡಿಯೋನ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ತಿಳಿಸಿ. ಯಾವುದೇ ಕಾರಣಕ್ಕೂ BMTC KSRTC ನೌಕರರಿಗೆ ಅನ್ಯಾಯ ಆಗುವುದು ಬೇಡ. ಅವ್ರನ್ನ ರಕ್ಷಣೆ ಮಾಡೋಣ, ಅವ್ರಿಗೆ ಅವರ ಕುಟುಂಬನ ರಕ್ಷಣೆ ಮಾಡೋಣ, ಸರ್ಕಾರನ ಎಚ್ಚರಿಸೋಣ ಅಂತೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.